ನಮಸ್ಕಾರ ವೀಕ್ಷಕರೇ, ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಬೇರೆ ಬೇರೆ ಕಡೆಯಿಂದ ಶಕ್ತಿ ತಾನಾಗಿ ಹರಿದು ಬಂದು ಇಲ್ಲಿನ ಬೊಡ್ಡೆಜ್ಜನ ಸೇವೆಗೆ ಸ್ವಯಂ ಪ್ರೇರಣೆಯಿಂದ ನಿಂತಿರುವುದಕ್ಕೆ ಇವತ್ತಿನ ದಿನವೂ ಸಾಕ್ಷಿಯಾಗಿದೆ. ಪೆರ್ಣೆ ಮುಚ್ಚಿಲೋಟು ಶ್ರೀ ಭಗವತಿ ದೇವಸ್ಥಾನ ನಮಗೆ ಕಳಿಯಾಟ ಮಹೋತ್ಸವದ ಮೂಲಕವಾಗಿ ಜನತೆಯನ್ನು ಏಕತೆಯನ್ನು ಉಂಟು ಮಾಡುವ ಮೂಲಕವಾಗಿ ಸರ್ವರನ್ನು ಏಕಪ್ರಕಾರವಾಗಿ ನೋಡುವ ರೀತಿಯಲ್ಲಿ ನಮಗೊಂದು ದೊಡ್ಡ ಧಾರ್ಮಿಕ ಕೇಂದ್ರವಾಗಿ, ಸಾಂಸ್ಕೃತಿಕ ಕೇಂದ್ರವಾಗಿ, ಸಾಮಾಜಿಕ ಕೇಂದ್ರವಾಗಿ ತಲೆ ಎತ್ತಿ ನಿಂತಿರುವಂತಹ ದೊಡ್ಡ ದೈವಿಕ ತಾಣ. ಅಲ್ಲಿಗೂ ಮಧೂರು ದೇವಸ್ಥಾನಕ್ಕೂ ಒಂದು ಕೊಂಡಿಯನ್ನು ಬೆಸೆಯುವ, ಒಂದು ಸೌಹಾರ್ದದ ಒಂದು ಸ್ನೇಹ ಸಂಕೊಲೆಯನ್ನು ಬೆಸೆಯುವಂತಹ ಒಂದು ಪ್ರಯತ್ನ ಇಲ್ಲಿ ನಡೆಯುತ್ತಾ ಇರುವುದಕ್ಕೆ ನಾವಿಲ್ಲಿ ಸಾಕ್ಷೀಭೂತರಾಗಿದ್ದೇವೆ. ಒಂದು ಸಮುದಾಯಕ್ಕೆ ಸಂಬಂಧಪಟ್ಟ ವಧೂವರರ ವೈವಾಹಿಕ ಜೀವನಕ್ಕೆ ಶ್ರೀಕಾರವನ್ನು ಒದಗಿಸುವಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿರುವಂತಹ ಶ್ರೀ ಕ್ಷೇತ್ರ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮಕಲಶೋತ್ಸವಕ್ಕೆ ಕೈಜೋಡಿಸುತ್ತಾ ಇರುವಂತಹ ಒಂದು ಐತಿಹಾಸಿಕ ಮುಹೂರ್ತ ಇಲ್ಲಿ ಸನ್ನಿಹಿತವಾಗ್ತಾ ಇದೆ. ಅಲ್ಲಿನ ಒಂದು ನಿರ್ಣಯದ ಪ್ರಕಾರ ಒಂದು ಇಡೀ ಜನಾಂಗ ತಮ್ಮ ಸಮುದಾಯದ ದೇವಸ್ಥಾನಕ್ಕೆ ಯಾವ ಮಹತ್ವವನ್ನು ಕೊಡ್ತಾ ಇದೆಯೋ ಅದೇ ಮಹತ್ವವನ್ನು, ಅದೇ ಪ್ರತ್ಯೇಕತೆಯನ್ನು ಮಧೂರು ದೇವಾಲಯಕ್ಕೂ ನೀಡುವ ಮೂಲಕ ಇಲ್ಲಿ ನಡೆಯುವಂತಹ ಐತಿಹಾಸಿಕ ಅಂಶವುಳ್ಳಂತಹ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಗೆ ತನ್ನ ಸೇವೆಯನ್ನು ಸರ್ವಾಂಗೀಣವಾಗಿ ಒದಗಿಸುವಂತಹ ಒಂದು ನಿರ್ಣಯಕ್ಕೆ ಬಂದಿರುವಂಥದ್ದು ನಮ್ಮ ಇತಿಹಾಸದಲ್ಲಿ ದಾಖಲು. ಅದರ ಬಗ್ಗೆ ಮಾತನಾಡುವುದಕ್ಕೆ ಶ್ರೀ ಕ್ಷೇತ್ರದ ಪದಾಧಿಕಾರಿಗಳಾದ ಅನೇಕ ಮಂದಿ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರೂ ಒಂದಕ್ಕಿಂತ ಅಧಿಕ ವಲಯಗಳಲ್ಲಿ ತಮ್ಮನ್ನು ತಾವು ನಾಡಿಗಾಗಿ ತೊಡಗಿಕೊಂಡವರು. ಬನ್ನಿ, ಅವರಿಂದ ಇಲ್ಲಿನ ವಿಶೇಷವನ್ನು ತಿಳಿದುಕೊಳ್ಳೋಣ.
ನಮಸ್ತೆ. ಇವತ್ತು ನಾವು ಮಧೂರು ಶ್ರೀ ಮದನಂತೇಶ್ವರನ ಸನ್ನಿಧಿಯಲ್ಲಿದ್ದೇವೆ. ಇನ್ನೆರಡು ದಿವಸಗಳಲ್ಲಿ ಐತಿಹಾಸಿಕವಾದಂತಹ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯಲ್ಲಿ ಪ್ರಾರಂಭವಾಗುವುದಕ್ಕಿದೆ. ಅದಕ್ಕೆ ಸಂಬಂಧಿಸಿ ನಮ್ಮ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿ ಕ್ಷೇತ್ರದಲ್ಲಿ ಒಂದು ವರ್ಷಕ್ಕಿಂತ ಮೊದಲು ಅಭೂತಪೂರ್ವವಾದಂತಹ ರೀತಿಯಲ್ಲಿ ಸಂಘಟಿಸಿದಂತಹ ಆ ಒಂದು ಕಳಿಯಾಟ ಮಹೋತ್ಸವದ ಆ ಒಂದು ನೆನಪನ್ನು ಇಟ್ಟುಕೊಂಡು ಆ ಒಂದು ಕಳಿಯಾಟ ಮಹೋತ್ಸವದ ಯಶಸ್ಸಿನಲ್ಲಿ ನಾಡಿನ ಆದ್ಯ ಕ್ಷೇತ್ರವಾದಂಥ ಮಧೂರು ಮಹಾಗಣಪತಿಯ ಅನುಗ್ರಹವು ನಮಗೆ ಪ್ರಾಪ್ತಿಯಾಗಿದೆ ಎನ್ನುವುದರ ಒಂದು ಕುರುಹು ಎನ್ನುವಂಥ ನೆಲೆಯಲ್ಲಿ ಸಮಿತಿಯವರು ಸಂಪರ್ಕಿಸಿದ ರೀತಿಯಲ್ಲಿ ನಾಡಿದ್ದಿನ ದಿವಸ ನಮ್ಮ ಪೆರ್ಣೆ ಶ್ರೀ ಮುಚ್ಚಿಲೋಟು ಭಗವತಿ ಕ್ಷೇತ್ರದ ಅಧೀನಕ್ಕೆ ಒಳಪಡುವಂತಹ ಕೇರಳ, ಕರ್ನಾಟಕದ ಇಪ್ಪತ್ತರಷ್ಟು ಸಂಘ ಸಂಸ್ಥೆಗಳು ಸೇರಿಕೊಂಡು ಕನಿಷ್ಠ ಒಂದು ಸಾವಿರ ಜನ ಇವತ್ತು ಪ್ರಥಮ ದಿವಸ ಇಪ್ಪತ್ತ ಏಳನೇ ತಾರೀಕಿನ ಈ ಬ್ರಹ್ಮಕಲಶೋತ್ಸವದ ಪ್ರಥಮ ದಿವಸ ಊಟೋಪಚಾರದ ವ್ಯವಸ್ಥೆಗೆ ನಾವು ಸಹಕರಿಸುವುದಕ್ಕಿದ್ದೇವೆ, ಶ್ರೀದೇವರ ಸೇವೆಯನ್ನು ಮಾಡುವುದಕ್ಕಿದ್ದೇವೆ. ಆ ದಿವಸ ಇಲ್ಲಿ ಸಿದ್ಧವಾಗಿರುವಂತಹ ಈ ಭೋಜನ ಶಾಲೆಯಲ್ಲಿ ಮೂರು ಸಾವಿರ ಜನರಿಗೆ ಕುಳಿತು ಊಟ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿ ಬಫೆಯ ಊಟದ ವ್ಯವಸ್ಥೆ ಕೂಡ ಇದೆ. ಪ್ರಧಾನವಾಗಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸ್ವಯಂ ಸೇವಕರು ಇಲ್ಲಿ ಭೋಜನದ ವ್ಯವಸ್ಥೆಗೆ ಸಹಕರಿಸುವುದಕ್ಕಿದ್ದಾರೆ. ಅದಕ್ಕೆ ಬೇಕಾಗಿ ಈ ಎಲ್ಲ ಜನರಿಗೂ ಯಾವ ಯಾವ ರೀತಿಯಲ್ಲಿ ವ್ಯವಸ್ಥೆಗೆ ಸಹಕರಿಸಬೇಕೆನ್ನುವ ನೆಲೆಯಲ್ಲಿ ಪೂರ್ವಭಾವಿ ಮಾಹಿತಿಯನ್ನು ಕೊಟ್ಟು ನಾಡಿನ ಉದ್ದಗಲದಿಂದ ಈಗಾಗಲೇ ಹೇಳಿದ ಹಾಗೆ ಇಪ್ಪತ್ತರಷ್ಟು ನಮ್ಮ ಉಪಸಂಘಗಳ ಸದಸ್ಯರುಗಳು ಸೇರಿಕೊಂಡು ಕ್ಷೇತ್ರದ ಈ ಸಮಿತಿಯ ಆಶಯ ಏನಿದೆಯೋ ಅದಕ್ಕೆ ಹೊಂದಿಕೊಂಡು ಇಲ್ಲಿಯ ಸೇವೆಯನ್ನು ಮಾಡುವುದಕ್ಕೆ ನಮ್ಮ ಪೆರ್ಣೆ ಶ್ರೀ ಮುಚ್ಚಿಲೋಟು ಭಗವತಿ ಕ್ಷೇತ್ರದ ಅಧೀನಕ್ಕೆ ಒಳಪಟ್ಟಂಥ ಸಮಸ್ತ ಭಗವದ್ ಭಕ್ತರು, ಶ್ರೀ ಮಹಾಗಣಪತಿಯ ಭಕ್ತರು ಸಿದ್ಧರಾಗಿದ್ದಾರೆ. ದೇವರ ಅನುಗ್ರಹದಿಂದ, ಮುಚ್ಚಿಲೋಟು ಭಗವತಿಯ ಅನುಗ್ರಹದಿಂದ ಈ ನಮ್ಮ ಸೇವಾ ಕೈಂಕರ್ಯ ಒಳ್ಳೆಯ ರೀತಿಯಲ್ಲಿ ಮುಂದುವರಿ ಮುಂದುವರಿಯಲಿ ಅಂತೇಳಿ ದೇವರ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಪೆರ್ಣೆ ಮುಚ್ಚಿಲೋಟು ಭಗವತಿ ಕ್ಷೇತ್ರದ ಒಂದು ದಿನದ ಸೇವೆಯನ್ನು ವಹಿಸಿಕೊಂಡು ನಮ್ಮ ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ನಮಗೆ ವಹಿಸಿಕೊಟ್ಟಂಥ ಆ ಸೇವೆಯನ್ನು ನಡೆಸು ನಡೆಸಬೇಕಾಗಿ ಆ ಇಪ್ಪತ್ತೇಳನೇ ತಾರೀಕು ಫಸ್ಟ್ ಪ್ರಾರಂಭದ ದಿವಸ ನಾವು ಅದನ್ನು ಯಾವ ರೀತಿಯಲ್ಲಿ ನಮಗೆ ನಡೆಸ್ಬೋದು ಅಂತ ಅದನ್ನು ನಾವು ಆಲೋಚನೆ ಮಾಡಲಿಕ್ಕೆ ಬೇಕಾಗಿ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಇಡೀ ಸಮುದಾಯದ ಯುವಕ ಯುವತಿಯರು ಇಲ್ಲಿ ಬಂದು ಆ ಒಂದು ಕಳಿಯಾಟ ಸಮಯದಲ್ಲಿ ಮಾಡಿದಂಥ ಆ ಅದೇ ರೀತಿಯ ಆ ಒಂದು ಆ ಅನ್ನದಾನವನ್ನು ಬಳಸುವಂತಹ ಸೇವೆಯನ್ನು ಮಾಡಲಿಕ್ಕೆ ನಾವು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನು ನಾವು ಮಾಡಲಿಕ್ಕೆ ತಯಾರಿದ್ದೇವೆ. ಅದೇ ರೀತಿ ಇಪ್ಪತ್ತೆಂಟನೇ ತಾರೀಕಿಗೆ ನಮಗೂ ಪೆರ್ಣೆಗೂ ಮತ್ತು ಮಧೂರಿಗೂ ನಮ್ಮ ಒಂದು ದೊಡ್ಡ ಸಂಬಂಧ. ಮಧೂರು ಕ್ಷೇತ್ರದಲ್ಲಿ ಏನು ನಡೆಯುತ್ತಿದ್ದರೂ ನಾವು ಇಲ್ಲಿ ಬಂದು ಸೇರಬೇಕು ಎಂದು ನಮ್ಮ ಒಂದು ಭಾವನೆ. ಅದು ಪೆರ್ಣೆ ಕ್ಷೇತ್ರದ ಪಡಪರೆಯಲ್ಲಿ ತೀರ್ಮಾನ ಮಾಡಿದ ಪ್ರಕಾರ ನಾವು ಇಡೀ ಸಮುದಾಯದವರು ಇಪ್ಪತ್ತೆಂಟನೇ ತಾರೀಕಿಗೆ ಹೊರೆ ಕಾಣಿಕೆಯನ್ನು ಸಹ ನಾವು ಇಲ್ಲಿಗೆ ತರಲಿಕ್ಕಿದ್ದೇವೆ. ಧಾರಾಳ ಮಹಿಳೆಯರು, ಮಕ್ಕಳು, ಯುವಕರು ಎಲ್ಲರೂ ಬಂದು ಸೇರಿ ಆ ಕಾರ್ಯವನ್ನು ನೆರೆಸಿ ಈ ದೇವರ ಆ ಒಂದು ಸೇವೆಯನ್ನು ಮಾಡುವಂಥ ಒಂದು ಭಾಗ್ಯ ನಮಗೆ ದೊರಕಿದೆ. ಅದೇ ರೀತಿ ಆ ಒಂದು ಫಸ್ಟ್ ಮೊದಲ ದಿವಸ ಧರ್ಮ ಇದು ಬ್ರಹ್ಮಕಲಶ ಪ್ರಾರಂಭ ದಿವಸ ಈ ಕೂತು ಊಟ ಮಾಡುವ ಆ ಚಪ್ಪರದಲ್ಲಿ ಅಲ್ಲಿ ಎಲೆಯಲ್ಲಿ ಬಳಸಲಿಕ್ಕಿರುವಂತಹ ಒಂದು ಆ ಒಂದು ಮಹಾಭಾಗ್ಯ ನಮಗೆ ಪೆರ್ಣೆ ಮುಚ್ಚಿಲೋಟು ಭಗವತಿ ಅಮ್ಮನವರ ಆ ಒಂದು ಆಶೀರ್ವಾದದಿಂದಲೂ ಮಹಾಗಣಪತಿಯ ಕೃಪಾ ಕಟಾಕ್ಷದಿಂದಲೂ ನಮಗೆ ಅದು ಸಿಕ್ಕಿರ್ತದೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿ ಮುಂದೆ ಬರುವಂಥ ಎಲ್ಲ ದಿವಸಗಳಲ್ಲಿ ಇಲ್ಲಿಯ ಕಾರ್ಯ ಒಳ್ಳೆಯದಾಗಬೇಕಿದ್ರೆ ಪ್ರಾರಂಭದಲ್ಲಿ ಒಳ್ಳೆಯದಾಗಬೇಕು. ಅದಕ್ಕೆ ಆ ಒಳ್ಳೆಯದಾಗಲಿಕ್ಕೆ ಬೇಕಾಗಿ ಆ ಮಹಾಗಣಪತಿ ನಮಗೆ ಎಲ್ರಿಗೂ ಆಶೀರ್ವದಿಸುವಂತೇಳಿ ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ.
ನಿಮ್ಮ ಸಹಕಾರಕ್ಕೆ ಅನಂತಾನಂತ ಕೃತಜ್ಞತೆ. ನಮಸ್ತೆ.